ಕರ್ನಾಟಕ ರಾಜ್ಯದಲ್ಲಿರುವಂಥ ಪ್ರತಿಯೊಬ್ಬ ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ನಿಗಮ ಮಂಡಳಿಯ ನೌಕರರೇ, ರಾಜ್ಯದ ಅನುದಾನದಲ್ಲಿ ನೀಡುತ್ತಿರುವಂಥ ಸಂಸ್ಥೆಯ ನೌಕರರಿಗೆ ಒಂದು ವಿಶೇಷವಾದ ಮಾಹಿತಿಯನ್ನು ಈ ದಿನ ತೆಗೆದುಕೊಂಡು ಬಂದಿದ್ದೀನಿ. ರಾಜ್ಯ ಸರ್ಕಾರ ನೌಕರರಿಗೆ ಕೊಟ್ಟಂಥ ಗಿಫ್ಟ್ ಏನು, 1.5% DAಯನ್ನು ಹೆಚ್ಚಳ ಮಾಡಿ ಆದೇಶವನ್ನು ಮಾಡಿತ್ತು. ಅದ್ರ ಜೊತೆಯಲ್ಲಿ ಇನ್ನೂ ವಿಶೇಷವಾದ ಮಾಹಿತಿಗಳನ್ನು ಈ ದಿನ ತೆಗೆದುಕೊಂಡು ಬಂದಿದ್ದೀನಿ. ನಿಮಗೆ ತುಂಬ ಲಾಭಕರವಾದ ಮಾಹಿತಿ ಅಂತಲೇ ಹೇಳ್ಬೋದು. ಈ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಯಾವುದೇ ಪ್ರಾಬ್ಲಮ್ ಇರ್ಬೋದು, ಆ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಜಾಯ್ನ್ ಆಗಿ. ಸ್ನೇಹಿತರೆ, ರಾಜ್ಯ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿರುವಂಥ ಪ್ರತಿಯೊಬ್ಬ ನೌಕರರಿಗೆ DA ಹೆಚ್ಚಳ ಮಾಡಿ ಆದೇಶವನ್ನು ಹೊರಡಿಸಿತ್ತು. ಈ ಆದೇಶದಲ್ಲಿ ಕೆಲವೊಂದು ಕ್ಲಾರಿಫಿಕೇಷನ್ನು ನೌಕರರು ಕೇಳಿದರು. ಆ ಕ್ಲಾರಿಫಿಕೇಷನ್ ಏನು, ಯಾವಾಗ ಸರ್ಕಾರಿ ನೌಕರರಿಗೆ DA ಸಿಗತ್ತೆ, ಯಾವ ತಿಂಗಳ ವೇತನದಲ್ಲಿ ಸಿಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ ಇಲ್ಲಿದೆ. ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು, ಅನುದಾನಿತ ನೌಕರರು, ನಿಗಮ ಮಂಡಳಿಯ ನೌಕರರಿಗೆ, ವಿಶ್ವವಿದ್ಯಾನಿಲಯದ ನೌಕರರಿಗೆ ರಾಜ್ಯ ಸರ್ಕಾರ ತುಟ್ಟಿ ಭತ್ಯೆ DAಯನ್ನು ಹೆಚ್ಚಳ ಮಾಡಿ ಆದೇಶ ಮಾಡಿರೋದು ತಮಗೆಲ್ಲರಿಗೂ ಗೊತ್ತೇ ಇದೆ. ಇದ್ರ ಬಗ್ಗೆ ಈ ಹಿಂದೆ ವಿಡಿಯೋಗಳನ್ನು ಮಾಡಿದ್ದೀವಿ. 1.5%, 1.5% DA ಹೆಚ್ಚಳ ಮಾಡಿ ಆದೇಶವನ್ನು ರಾಜ್ಯ ಸರ್ಕಾರ ಮಾಡಿತ್ತು. ನಮ್ಮ ವಿಡಿಯೋ ನೋಡಿದಂಥ ರೆಗ್ಯುಲರ್ ವ್ಯೂವರ್ಸ್ಗಳು ಕೆಲವೊಂದು ಕ್ವಶನ್ಗಳನ್ನು ನಮಗೆ ಕೇಳಿದರು. ಈ ಹೆಚ್ಚಳವಾದ DA ಯಾವ ತಿಂಗಳ ವೇತನದಲ್ಲಿ ನಮಗೆ ಸಿಗತ್ತೆ ಒಂದು, ಅದ್ರ ಜೊತೆಯಲ್ಲಿ ಎಷ್ಟು ತಿಂಗಳ ಅರಿಯರ್ಸು ಕೊಡ್ತಾರೆ, ಅದು ನಗದಾಗಿ ಸಿಗತ್ತಾ, ಇದ್ರ ಬಗ್ಗೆ ನೀವು ಮಾಹಿತಿಯನ್ನು ಕೊಡಿ ಅಂತ ಹೇಳಿದರು. ಅದಕ್ಕೋಸ್ಕರ ಈ ದಿನ ನಿಮ್ಮ ಕನ್ಫ್ಯೂಷನನ್ನು ಕ್ಲಿಯರ್ ಮಾಡೋಕ್ಕೆ, ಕ್ಲಾರಿಫಿಕೇಷನ್ ಕೊಡೋ ಉದ್ದೇಶಕ್ಕಾಗಿ ಈ ದಿನ ಈ ವಿಡಿಯೋದನ್ನು ತೆಗೆದುಕೊಂಡು ಬಂದಿದ್ದೀನಿ ಸ್ನೇಹಿತರೆ. ಈ ಆದೇಶದಲ್ಲಿ ಏನು 7ನೇ ತಾರೀಕು ಹೊರಡಿಸಿರುವಂಥ ಆದೇಶದಲ್ಲಿಯೇ ಯಾವ ತಿಂಗಳ ವೇತನದಲ್ಲಿ ನಮಗೆ DA ಸಿಗತ್ತೆ, ಅರಿಯರ್ಸ್ ಯಾವಾಗ ಸಿಗತ್ತೆ ಅನ್ನೋದ್ರ ಬಗ್ಗೆ ಕೂಡ ಉಲ್ಲೇಖವನ್ನು ರಾಜ್ಯ ಸರ್ಕಾರ ಮಾಡಿದೆ. ಅದನ್ನು ತಾವು ನೋಡ್ಬೋದು, ಇಲ್ಲಿ ತೋರಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಏನು ಆದೇಶದ ಮೇರೆಗೆ ಲಭ್ಯವಿರುವ ತುಟ್ಟಿ ಭತ್ಯೆಯನ್ನು ನಗದಾಗಿ ಪಾವತಿಸಬೇಕು, ಬೈ ಕ್ಯಾಶ್ ಆಗಿ ಪಾವತಿ ಮಾಡಬೇಕು ಅಂತ ಹೇಳಿ ಇದೆ. ಅದ್ರ ಜೊತೆಯಲ್ಲಿ 10ನೇ ಇದರಲ್ಲಿ ತುಟ್ಟಿ ಭತ್ಯೆಯನ್ನು ಕಾರಣಕ್ಕೆ ಸಂದಾಯ ಮಾಡಬೇಕಾಗಿರುವ 50 ಪೈಸೆ ಹಾಗೂ ಅದಕ್ಕಿಂತ ಹೆಚ್ಚಿನ ಭಿನ್ನಗಳು ಮುಂದಿನ ರೂಪಾಯಿಗೆ ಸಮ ಆಗತ್ತೆ ಅಂತ ಹೇಳಿದೆ. 50 ಪೈಸೆ ಅದಕ್ಕಿಂತ ಕಡಿಮೆ ಇದ್ದರೆ ಅದು ಒಂದು ರೂಪಾಯಿಗೆ ಇಳಿಯತ್ತೆ ಅಂತ ಹೇಳಿದೆ. ಪೂರ್ಣಾಂಕ ಮಾಡಬೇಕು ಅಂತಿದೆ. ನೀವು ಇದ್ರ ಬಗ್ಗೆ ಕನ್ಫ್ಯೂಷನ್ ಮಾಡ್ಕೊಳ್ಳೋದು ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಈಗ ನಮಗೆ 1.5 ರೂಪಾಯಿ ಆಗಿದೆ, ಅದು ನಮಗೆ 1% ಏನಾದರೂ 1.5% 1%ಗೆ ಇಳಿಸ್ತಾರೆ, ಅದೇನು ಕನ್ಫ್ಯೂಷನ್ ಇಲ್ಲ, ಭಯ ಪಡೋಂಥ ಅವಶ್ಯಕತೆ ಇಲ್ಲ. 1.5%ಏ ಕೊಟ್ಟಿದ್ದಾರೆ. ದಯವಿಟ್ಟು 1.26 ಏನಾದರೂ ಆಗಿದ್ದರೆ ಬೈ ಚಾನ್ಸು ಆವಾಗ ನಿಮಗೆ 2% ಆಗೋದು, ಪೂರ್ಣ ಅಂಕ ಅಂದರೆ 2% ಆಗೋದು. ಅದೇ ಏನಾದರೂ 1.4% ಏನಾದರೂ DA announce ಮಾಡಿದರು ಅಂದರೆ, ನಿಮಗೆ ಉದಾಹರಣೆಗೆ ಹೇಳ್ತೀನಿ, ಸೆವೆಂತ್ ಪೇ ಕಮಿಷನ್ನ ರೆಕಮೆಂಡೇಷನ್ ಪ್ರಕಾರ ಕೇಂದ್ರ ಸರ್ಕಾರ ಕೊಡುವಂಥ 1% DAಗೆ ರಾಜ್ಯ ಸರ್ಕಾರ 0.722% ಅಂತ ಆಗತ್ತೆ. 0.722% ಅಂದರೆ 1.44% ಆಗತ್ತೆ. ಆವಾಗ ನಮಗೆ 1%ಗೆ ಇಳಿಯೋದು. ಆ ಭಯ ಬೇಡ ಅಂತೇಳಿ ಸರ್ಕಾರದವರೇ ಕ್ಲಾರಿಫಿಕೇಷನ್ ಮಾಡಿ 1.5%ನ್ನು ಕೊಟ್ಟಿದ್ದಾರೆ. ಅಂದರೆ ನಮಗೆ 12.25% ಅಂತ ಆದೇಶದಲ್ಲೇ ಉಲ್ಲೇಖ ಆಗಿರೋದ್ರಿಂದ ಇದು ಕಡಿಮೆ ಜಾಸ್ತಿ ಆಗುತ್ತೆ ಅನ್ನೋ ಭಯ ಬೇಡ, ಕನ್ಫ್ಯೂಷನ್ನು ತಮಗೆ ಬೇಡ. ತುಟ್ಟಿ ಭತ್ಯೆಯನ್ನು ಯಾವ ತಿಂಗಳ ವೇತನದಲ್ಲಿ ಕೊಡಬೇಕು ಅಂತ ಹೇಳಿದೆ, ಅದಕ್ಕೂ ಕೂಡ ಕಂಡೀಷನ್ನು 11 ಕ್ರಮ ಸಂಖ್ಯೆ 11ರಲ್ಲಿ ತುಟ್ಟಿ ಭತ್ಯೆ ಬಾಕಿ ಮೊತ್ತವನ್ನು ಅಂದರೆ ಅರಿಯರ್ಸನ್ನು, ಬಾಕಿ ಮೊತ್ತವನ್ನು ಅರಿಯರ್ಸನ್ನು 2025ರ ಮೇ ತಿಂಗಳ ವೇತನ ಬಟವಾಡೆಗೆ ಮೊದಲು ಪಾವತಿಸತಕ್ಕದ್ದಲ್ಲ. ಮೇ ಮಂತಿನ ಸ್ಯಾಲ್ರಿ ಅಂದರೆ ನಾವು ಜೂನಲ್ಲಿ ತಗೊಳ್ತೀವಿ, ಆ ಸ್ಯಾಲ್ರಿ ಆದ ನಂತರ ನಮಗೆ ಅರಿಯರ್ಸನ್ನು ಮಾಡಿ ಅಂತ ಹೇಳಿ ಈ ಆದೇಶದಲ್ಲಿದೆ. ಅಂದರೆ ಮೇ ತಿಂಗಳ ವೇತನದಲ್ಲೇ ನಮಗೆ ಹೆಚ್ಚಳವಾದಂಥ DA ಸೇರ್ಕೊಂಡು ಬರುತ್ತೆ, 1% ಹೆಚ್ಚಳವಾದ DAನ ಸೇರ್ಕೊಂಡು ಬರುತ್ತೆ. ಅಂದರೆ ನಮಗೆ ಜನವರಿ, ಫೆಬ್ರವರಿ, ಮಾರ್ಚು, ಏಪ್ರಿಲ್ 4 ತಿಂಗಳ ಅರಿಯರ್ಸು ಮೇ ತಿಂಗಳ ಸಂಬಳ ಆದ ನಂತರ ನಗದಾಗಿ ನಿಮಗೆ ಪಾವತಿ ಮಾಡ್ತಾರೆ, ನಿಮ್ಮ ಅಕೌಂಟ್ಗಳಿಗೆ ಅದು ಬರುತ್ತೆ. ಈಗ ಕ್ಲಿಯರ್ ಆಯಿತಾ? ಏನು, ಮೇ ತಿಂಗಳ ವೇತನದಲ್ಲಿ ಹೆಚ್ಚಳವಾದ DA ಸೇರ್ಕೊಂಡು ಬರುತ್ತೆ. ಅರಿಯರ್ಸ್ DA ಏನಿದೆ, ಆ ಅರಿಯರ್ಸ್ DA ಜನವರಿ, ಫೆಬ್ರವರಿ, ಮಾರ್ಚು, ಏಪ್ರಿಲ್ 4 ತಿಂಗಳ ಬಾಕಿ ಮೊತ್ತವನ್ನು ನಗದಾಗಿ ನಿಮಗೆ ಮೇ ತಿಂಗಳ ಸಂಬಳ ಕೊಟ್ಟ ನಂತರ ಕೊಡ್ತಾರೆ. ಅವರು ಕ್ಲಿಯರ್ ಕ್ಲಾರಿಫಿಕೇಷನನ್ನು ಆದೇಶದಲ್ಲಿ ಕೊಟ್ಟಿದ್ದಾರೆ. ತುಟ್ಟಿ ಭತ್ಯೆಯನ್ನು ಸಂಭಾವನೆಯ ವಿಶೇಷ ಅಂಶವಾಗಿ ತೋರಿಸುತ್ತೆ. ಯಾವುದೇ ಉದ್ದೇಶಕ್ಕಾಗಿ ಇದನ್ನು ವೇತನ ಅಂತ ಪರಿಗಣಿಸೋಕ್ಕಾಗಲ್ಲ. ಅದನ್ನು ಹೇಳ್ತಾರೆ. ಏನಂದರೆ, ನಮಗೇನು ಬೆಲೆ ಏರಿಕೆ ಜಾಸ್ತಿ ಆಗತ್ತಲ್ಲ, ಆ ಬೆಲೆ ಏರಿಕೆಯಿಂದ ಸರ್ಕಾರಿ ನೌಕರರು, ನಿವೃತ್ತ ನೌಕರರು, ಪಿಂಚಣಿದಾರರು ಬಚಾವ್ ಮಾಡಬೇಕು ಅನ್ನೋ ಉದ್ದೇಶಕ್ಕಾಗಿ ಸರ್ಕಾರ ವಿಶೇಷವಾಗಿ DAಯನ್ನು ಕೊಡುತ್ತೆ. ಅದನ್ನು ನಮ್ಮ ಹಕ್ಕು ಅಂತಲೂ ಪರಿಗಣಿಸಂಗಿಲ್ಲ, ನಮ್ಮ ವೇತನ ಅಂತಲೂ. ಸ್ನೇಹಿತರೆ, ಕ್ಲಿಯರ್ ಕಟ್ಟಾಗಿ ಇಲ್ಲಿ ತಿಳಿಸಿದೆ, ನೀವು ನೋಡ್ಕೊಬೋದು. ಮತ್ತೊಂದು ಅಂಶ ಏನು ಹೇಳುತ್ತೆ ಅಂದರೆ ಸ್ನೇಹಿತರೆ, ಇಲ್ಲಿ ಕ್ಲಿಯರ್ ಕಟ್ಟಾಗಿ ಮತ್ತೊಂದು ಹೇಳ್ತಾರೆ. ಶೇಕಡ ಈಗ ಹಾಲಿ ಇರುವಂಥ ತುಟ್ಟಿ ಭತ್ಯೆ ಎಷ್ಟು? 10.75. 10.75ರಿಂದ 1.5% ಅಂತ ಹೇಳಿದ್ರೆ 12.25% DAಯನ್ನು ನಿಮಗೆ ಕೊಟ್ಟಿದ್ದಾರೆ. ಈಗ ನಿಮಗೆ ಕ್ಲಾರಿಫಿಕೇಷನ್ ಆಯಿತಾ? ನಿಮ್ಮ DA May ತಿಂಗಳ ವೇತನದಲ್ಲಿ ಸೇರ್ಕೊಂಡು DA ಮೊತ್ತ ಸಿಗತ್ತೆ. DA arrears January, February, March, April, May ತಿಂಗಳ ಅರಿಯರ್ಸು ಮೇ ತಿಂಗಳ ವೇತನ ಆದ ನಂತರ ಸಿಗತ್ತೆ. ಇನ್ನು ಹೆಚ್ಚಿನ ಮಾಹಿತಿಯನ್ನು ನಾನು ಎಷ್ಟು ಮೊತ್ತ ಸಿಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಕೊಡ್ತೀನಿ. ರಾಜ್ಯ ಸರ್ಕಾರ ನೌಕರರಿಗೆ, ಪಿಂಚಣಿದಾರರಿಗೆ ಕೇಂದ್ರ ಸರ್ಕಾರ ನೀಡಿದಂಥ DAಕ್ಕಿಂತ ಕಡಿಮೆ ಪ್ರಮಾಣದಲ್ಲಿ DA ಕೊಟ್ಟಿದೆ. ಕೇಂದ್ರ ಸರ್ಕಾರಿ ನೌಕರರಿಗೆ ಒಂದು ಥರ ಬೆಲೆ ಇರಲ್ಲ, ರಾಜ್ಯ ಸರ್ಕಾರಿ ನೌಕರರಿಗೆ ಒಂದು ಥರ ಬೆಲೆ ಇರಲ್ಲ. ಇದು ರಾಜ್ಯ ಸರ್ಕಾರ ಅದ್ರ ಜೊತೆಯಲ್ಲಿ 18 ತಿಂಗಳ DA ಕೊಡುವ ಬಗ್ಗೆ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು. ಇದು ನೌಕರರ ಹಕ್ಕು, ನೌಕರರ ತ್ಯಾಗದ ಫಲ. ದಯವಿಟ್ಟು ಈ ಬಗ್ಗೆ ಗಮನ ಹರಿಸಿ ಅಂತ ಹೇಳ್ತಾ ಈ ಮಾಹಿತಿಯನ್ನು ಶೇರ್ ಮಾಡಿ ಪ್ರತಿಯೊಬ್ಬರಿಗೂ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.